ಹರಿಯಾಣ ರಾಜ್ಯದ ಭಿವಾನಿಯಲ್ಲಿ ಜರುಗಿದಂಥ ದಕ್ಷ ಬ್ರಹ್ಮ ಪ್ರಜಾಪತಿ ಜಯಂತಿ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ಜರುಗಿತು. ಇನ್ನು ಕಾರ್ಯಕ್ರಮವನ್ನು ಹರಿಯಾಣ ಸರ್ಕಾರದ ಮುಖ್ಯಮಂತ್ರಿಯಾಗಿರುವ ನಾಯಬ್ ಸಿಂಗ್ ಸೈನಿ ಅವರು ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ್ದು, ಅವರು ಮಡಿಕೆ ಮಾಡುವ ಕುಶಲಕರ್ಮಿಗಳಿಗೆ ಹಾಗೂ ಪ್ರಜಾಪತಿ ಸಮುದಾಯಕ್ಕೆ ಎರಡು ಸಾವಿರ ಗ್ರಾಮಗಳಲ್ಲಿ ಅವರಿಗಾಗಿ ಜಾಗವನ್ನು ನಿಗದಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಭಾರತೀಯ ಪ್ರಜಾಪತಿ ಹೀರೋ ಆರ್ಗನೈಸೇಷನ್ ದಕ್ಷಿಣ ಭಾರತದ ಸಂಯೋಜಕರು ಹಾಗೂ ಬೀದರ್ ಜಿಲ್ಲಾ ಬಿಜೆಪಿಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮಲ್ಲಿಕಾರ್ಜುನ್ ಕುಂಬಾರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಅವರನ್ನ ಸನ್ಮಾನಿಸಿದಂತಹ ಮಲ್ಲಿಕಾರ್ಜುನ್ ಕುಂಬಾರ್ನಂತಹ ಮಾಧ್ಯಮಗಳಿಗೆ ವಿಡಿಯೋ ಸಂದೇಶವನ್ನ ಬಿಡುಗಡೆ ಮಾಡಿ ಮಾತನಾಡಿದಂತಹ ಅವರು, ಹರಿಯಾಣ ಸರ್ಕಾರದ ಮಾದರಿಯಲ್ಲಿಯೇ ಕುಶಲಕರ್ಮಿಗಳಿಗಾಗಿ ಕರ್ನಾಟಕದಲ್ಲಿಯೂ ಕೂಡ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ವಿಶೇಷವಾಗಿ ಜಾಗವನ್ನು ನೀಡುವುದರ ಮೂಲಕ ಸಾಂಪ್ರದಾಯಿಕ ಚಟುವಟಿಕೆಗಳ ಬೆಳವಣಿಗೆ ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು.
ನಮಸ್ಕಾರ. ನಿನ್ನೆ ಹರಿಯಾಣದ ಭಿವಾನಿ ನಗರದಲ್ಲಿ ನಡೆದಂತಹ ದಕ್ಷ ಬ್ರಹ್ಮ ಪ್ರಜಾಪತಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ದಕ್ಷಿಣ ಭಾರತದಿಂದ ನನ್ನನ್ನು ಮುಖ್ಯ ಅತಿಥಿಗಳಾಗಿ ಕರೆಸಿ ಸನ್ಮಾನಿಸಿ, ನಾನು ಭಾರತೀಯ ಪ್ರಜಾಪತಿ ಹೀರೋ ಆರ್ಗನೈಸೇಷನ್ ಪೊಲಿಟಿಕಲ್ ಫೆಡರೇಷನ್ನ ದಕ್ಷಿಣ ಭಾರತದ ಸಂಯೋಜಕನಾಗಿ ಕೆಲಸ ಮಾಡ್ತಿದ್ದು, ಆ ಒಂದು ನಿಟ್ಟಿನಲ್ಲಿ ನನಗೆ ಹರಿಯಾಣದಲ್ಲಿ ಅತಿಥಿಯ ರೂಪದಲ್ಲಿ ಕರೆದು ಸನ್ಮಾನಿಸಿ, ಹಾಗೆಯೇ ಈ ಭಾಗದ ಹರಿಯಾಣದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಯಬ್ ಸಿಂಗ್ ಸೈನಿ ಅವರಿಗೆ ಸನ್ಮಾನಿಸುವ ಅವಕಾಶವನ್ನು ಮಾಡಿಕೊಟ್ಟು, ಹಾಗೆ ಈ ಭಾಗದ ಹರಿಯಾಣದ ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿರ್ತಕ್ಕಂಥ ರಣಬೀರ್ ಸಿಂಗ್ ಗಂಗ್ವಾರ್ಜಿ ಅವರಿಗೂ ಕೂಡ ಸನ್ಮಾನಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು, ಇಲ್ಲಿನ ಸರ್ಕಾರ ನಿನ್ನೆ ಮುಖ್ಯಮಂತ್ರಿಗಳು ಕುಶಲಕರ್ಮಿಗಳಿಗೆ ಸುಮಾರು ಆ ಜನಸಂಖ್ಯೆಯ ಆಧಾರದ ಮೇಲೆ ಒಂದು ಊರಿನಲ್ಲಿ ಎಲ್ಲ ಕುಶಲಕರ್ಮಿಗಳಿಗೆ ಐದು ಎಕರೆ ಜಮೀನು ಕೊಡ್ತಕ್ಕಂಥ ಕಾರ್ಯ ಇವತ್ತು ಭಾರತೀಯ ಜನತಾ ಪಕ್ಷದ ಹರಿಯಾಣ ಸರ್ಕಾರವನ್ನು ಮಾಡಿದೆ. ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಸಿದ್ದರಾಮಯ್ಯನವರು, ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಅಲ್ಲಿರ್ತಕ್ಕಂತಹ ನಮ್ಮಲ್ಲಿರ್ತಕ್ಕಂಥ ಕುಶಲಕರ್ಮಿಗಳಿಗೂ ಕೂಡ ಎಲ್ಲ ಊರಲ್ಲಿ ಐದು ಎಕರೆ ಜಮೀನು ಕೊಟ್ಟು ಅವರವರ ಕೆಲಸಗಳಿಗೆ ತಾವು ಅನುವು ಮಾಡಿಕೊಡ್ಬೇಕು ಹಾಗೂ ತಾವು ಸರ್ಕಾರದಿಂದ ಸಹಾಯಧನವನ್ನು ಆ ಕುಶಲಕರ್ಮಿಗಳಿಗೆ ಕೊಟ್ಟಾಗ ಇವತ್ತು ಹರಿಯಾಣ ಸರ್ಕಾರ ಯಾವ ರೀತಿಯಾಗಿ ಮಾಡಿದೆ ಆ ರೀತಿ ಕೂಡ ಕರ್ನಾಟಕದಲ್ಲಿ ಮಾಡಬೇಕಂತ ತಮ್ಮಲ್ಲಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಮಾಡುತ್ತೇನೆ. ಜೈ ಹಿಂದ್, ಜೈ ಭಾರತ್.